ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಆ್ಯಕ್ಚುಲಿ ಇವತ್ತು ತುಂಬಾ ಬೇಜಾರಾಯಿತು ನನಗೆ. ಎಷ್ಟು ಖುಷಿಯಿಂದ ನಿನ್ನೆ ನೈಟು ಯೂಟ್ಯೂಬಲ್ಲಿ ಇಡ್ಲಿ ಮಾಡೋದು ಒಂದು ವೀಡಿಯೋ ನೋಡ್ಬಿಟ್ಟು, ಸೊ ಅದೇ ಥರ ನಾನು ಮಾಡಬೇಕು, ಒಂದು ಯೂಟ್ಯೂಬ್ ವೀಡಿಯೋ ಮಾಡೋಣ ಅಂತ ನೋಡಿ ಮಾಡಿದೆ. ನಿಜವಾಗ್ಲೂ ಎಕ್ಕುಟ್ಟೋಯ್ತು ಗೈಸ್, ತುಂಬಾ ಬೇಜಾರಾಯಿತು. ಇಡ್ಲಿನೂ ಚೆನ್ನಾಗಿ ಬರಲಿಲ್ಲ, ಸಾಂಬಾರು ಚೆನ್ನಾಗಿ ಬರಲಿಲ್ಲ, ಚಟ್ನಿನೂ ಚೆನ್ನಾಗಿ ಬರಲಿಲ್ಲ ನನ್ನ ಹಣೆ ಬರೋಕ್ಕೆ. ಬೇರೆ ಟೈಮಲ್ಲಿ ಮನೇಲಿ ನಾವೇ ಹೇಗೆ ಮಾಮೂಲಾಗಿ ಮಾಡ್ತಿದ್ವೋ ಆ ರೀತಿ ಮಾಮೂಲು ಮಾಡಿದಾಗ ಸಖತ್ತಾಗಿ ಬರ್ತಾಯಿತ್ತು. ಸೊ ಇವತ್ತು ಮಾಡೋಕ್ಕೋಗಿ ನಿಜವಾಗ್ಲೂ ಯಾರನ್ನೂ ಸಹ ಯೂಟ್ಯೂಬಲ್ಲಿ ನೋಡಿ ಕೆಲವೊಂದೊಂದು ಚೆನ್ನಾಗಿ ಬರುತ್ತೆ, ಕೆಲವೊಂದೊಂದು ಟೈಮ್ ಚೆನ್ನಾಗಿ ಬರಲ್ಲ. ನಿಜವಾಗ್ಲೂ ಮಾಡೋಕ್ಕೆ ಹೋಗಬೇಡಿ, ನಮ್ಗೆ ಹೆಂಗೆ ಬರುತ್ತೋ ಸೊ ನಾವು ಹಾಗೆ ಮಾಡಬೇಕು ಅನ್ನಿಸ್ತು. ಹಾಗಂತ ನೀವು ಎಷ್ಟೊಂದು ವೀಡಿಯೋ ಹಾಕಿದ್ದೀರಲ್ಲ ಅದೆಲ್ಲ ನೋಡಿ ಮಾಡಬಾರ್ದಾ ಅಂತ ಕೇಳಬೇಡಿ ದಯವಿಟ್ಟು, ಹಾಗೇನಿಲ್ಲ. ಅದು ಕೆಲವೊಂದೊಂದು ತುಂಬ ಓವರ್ ಐಟಮ್ಸ್ ಆಗಿ ಮಾಡೋಕ್ಕೋದ್ರೆ ಎಕ್ಕೊಟ್ಟೋಗುತ್ತೆ, ಸಾಮಾನೂ ಹಾಳಾಗೋಗುತ್ತೆ. ಸೊ ನಾನಿವತ್ತು ಹಸ್ಗೆಡ್ಸಿಟ್ಬಿಟ್ಟಿದ್ದೀನಿ, ಮಾಡಿದ ತಪ್ಪಿಗೆ ಏನೂ ಇಲ್ಲ. ಬೇಕಾದ ಒಂದೆರಡು ಎರಡೆಲ್ಲ ತಿಂದು ಮಿಕ್ಕಿದ್ದೆಲ್ಲ ನನಗೆ ಬಿಟ್ಟು ಹೋಗ್ಯವ್ರೆ. ಈಗ ಅದನ್ನೆಲ್ಲ ನಾನೇ ತಿಂದು ಖಾಲಿ ಮಾಡಬೇಕು. ಸೊ ನಿಮಗೆ ತೋರಿಸ್ತೀನಿ ಆ ವಿಡಿಯೋನ. ನಾನಿಲ್ಲಿ ಸಾಂಬಾರು ಮಾಡ್ತಾಯಿದ್ದೆ, ಸಾಂಬಾರಿಗೆ ಬರೋಬ್ಬರಿ ಉಪ್ಪು ಹಾಕ್ಬಿಟ್ಟಿನಿ, ಚಟ್ನಿಗೆ ಬರೋಬ್ಬರಿ ಉಪ್ಪು ಹಾಕ್ಬಿಟ್ಟಿನಿ. ಇಡ್ಲಿ ಅನ್ನೋದು ಗೋಡೆಗೆ ಹೊಡೆದ್ರೆ ಸೀದಾ ಬಂದು ನನಗೆ ಹೊಡೆಯುತ್ತೆ, ಹಂಗಾಗ್ಬಿಟ್ಟಿದೆ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಷ್ಟು ಚೆನ್ನಾಗಿದೆ ಫ್ಲವರ್ ಅಂತ ಹೇಳಿ. ಇದೆಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬಿಟ್ಟಿತ್ತು ಶೋ ಗಿಡ, ಮೇಲ್ ಮಾತ್ರ ಈ ರೀತಿ ಇತ್ತು. ಅದು ಜನ ಕಣ್ಣಿಗೆ ಕಾಣೋದೇ ಇಲ್ವಲ್ಲ, ಸುಮ್ಮನೆ ಹಾಳಾಗ್ಬಿಡುತ್ತಲ್ಲ ಅಂತ ಹೇಳಿ ತಂದು ಈ ರೀತಿ ಒಂದು ಟಬ್ಬಲ್ಲಿ ಹಾಕ್ಬಿಟ್ಟು ಹೋಗೋರಿಗೆ ಸ್ವಲ್ಪ ಅಟ್ರಾಕ್ಟಾಗಿ ಕಾಣಲಿ ಅಂತ ಹೇಳಿ ಒಂದು ಟಬ್ಬಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಅದು ಶೋ ಗಿಡ ಮೂಲೆಯಲ್ಲಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅದು ಗಿಡ. ನೋಡ್ಬೇಕು ನೆಕ್ಸ್ಟ್ ಟೈಮ್ ಆದರೆ ಚೆನ್ನಾಗಿ ಕಂಡ್ರೆ ತೆಗೆದು ಈ ಕಡೆ ಎಲ್ಲರೂ ಹಚ್ಚಬೇಕು. ಸದ್ಯಕ್ಕೆ ಇದು ಒಂದು ಅಷ್ಟೇ, ಇದು ಸೂಪರಾಗಿತ್ತು. ಇದನ್ನು ತಂದು ಇಲ್ಲಿ ಇಟ್ಟಿದ್ದೀನಿ. ಇನ್ನೂ ಒಂದು ಇದು ಹೆಚ್ಚು ಕಮ್ಮಿ ಒಂದು ತಿಂಗಳಾಯ್ತು ಇದನ್ನು ಹಚ್ಚಿ ನಾನು, ಹೂವನ್ನು ಬಿಟ್ಟಿಲ್ಲ, ಅದು ಚಿಗುರ್ತಾನೂ ಇಲ್ಲ. ನೋಡಬೇಕು ಏನಾಗುತ್ತೋ ಅದು ಅಂತ. ಇದು ಅಷ್ಟೇ, ಇದು ಚಿಗುರಿದೆ, ಹೂವು ಬಿಟ್ಟಿಲ್ಲ, ಬಟ್ ಅದು ಬರೀ ಎಲೆದಷ್ಟೇ. ಇದು ಅಷ್ಟೇ, ಹೂವು ಅಂತ ಹೇಳಿ ಹಚ್ಚಿದ್ದು, ಬಟ್ ಅದು ಹೂವನ್ನೇ ಬಿಟ್ಟಿಲ್ಲ, ಬಳ್ಳಿ ಅಷ್ಟೇ. ಇದು ಅಷ್ಟೇ ಗಾಯ್ಸ್, ಒಂದು ತಿಂಗಳಾಯಿತು, ಹೆಚ್ಚು ಕಮ್ಮಿ ಎರಡು ತಿಂಗಳಾಯಿತು, ಅದು ಚಿಗುರುತಾನೂ ಇಲ್ಲ, ಹೂವು ಬಿಟ್ಟಿಲ್ಲ, ಹಾಗೆ ಇಟ್ಟಿದ್ದೀನಿ. ಸದ್ಯಕ್ಕೆ ನೋಡಬೇಕು ಅದು ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿ. ಸೊ ಇವಾಗ ಸ್ನಾನ ಮಾಡ್ಕೊಂಡು ಬರ್ತೀನಿ.
ಎಲ್ಲ ಸ್ನಾನ ಪೂಜೆ ಎಲ್ಲ ಆಯಿತು ಗಾಯ್ಸ್. ಇವಾಗ ಇಡ್ಲಿ ತಿನ್ನೋಣ ಅಂತ ಹೇಳಿ ಬಂದಿದ್ದೀನಿ. ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡೋದು ಏನು ಅಂದರೆ, ದಯವಿಟ್ಟು ಯಾರೂ ಸಹ ಈ ರೀತಿ ಇಡ್ಲಿನ ಮಾಡೋಕ್ಕೆ ಹೋಗಲೇಬೇಡಿ. ಯಾಕೆ ಹಂಗಾಯ್ತೋ ಗೊತ್ತಿಲ್ಲ, ಇಡ್ಲಿ ಸ್ವಲ್ಪನೂ ಚೆನ್ನಾಗಿ ಬಂದಿಲ್ಲ. ಚಟ್ನಿ ತೋರಿಸ್ತೀನಿ ನೋಡಿ, ಕಲ್ಲು ಕಲ್ಲು ಥರ ಬಂದಿದೆ. ಎಲ್ಲ ಸರಿನೂ ಚೆನ್ನಾಗಿ ಬರ್ತಾ ಇತ್ತು. ಈ ಸರಿ ಯೂಟ್ಯೂಬಿಗೆ ವಿಡಿಯೋ ಮಾಡಬೇಕು ಅಂತಾನೆ ಚೆನ್ನಾಗಿ ಬಂದಿಲ್ಲ. ಎಲ್ಲರೂ ಹೇಳ್ತಾರೆ ಈ ರೀತಿ ಇಡ್ಲಿ ಮಾಡಿ ಹಾಗಾಗತ್ತೆ ಹೀಗಾಗತ್ತೆ ಅಂತ, ಬಟ್ ನಾನು ಹೇಳ್ತಾ ಇದ್ದೀನಿ ಈ ರೀತಿ ಇಡ್ಲಿನ ಮಾಡೋಕ್ಕೆ ಹೋಗಬೇಡಿ. ಆ್ಯಕ್ಚುಲಿ ಸಾಂಬಾರು ಅಷ್ಟೇ ತುಂಬಾ ಉಪ್ಪಾಗ್ಬಿಟ್ಟಿದೆ.
ಏನ್ ಬಾಯ್ ಕೆಲಸ ಮಾಡ್ತಾವಳು ಇವಳು, ಇಲ್ಲಿ ಕೆಳಗಿದ್ದಾಳೆ. ಕಳ್ಳಿ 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 ಕಳ್ಳಿ. ಹಾಯ್ ಹಾಯ್. ಇವ್ರದಿನ್ನೂ ಸ್ನಾನ ಆಗಿಲ್ಲ ಮೇಡಮ್ ಅವ್ರದ್ದು. ಸ್ನಾನ ಮಾಡಿಬಿಟ್ಟು ಮಲಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಹೇಳಿದ್ನಲ್ಲ, ಯಾರು ಈ ರೀತಿ ಇಡ್ಲಿ ಸಾಂಬಾರನ್ನ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ನಾನು ಮಾಡಿದೆ, ಯೂಟ್ಯೂಬಿಗೆ ವಿಡಿಯೋ ಮಾಡಬೇಕು ಅಂತಲೇ ಮಾಡಿದ್ದು, ಬಟ್ ಹಾಳಾಗಿ ಹೋಗ್ಬಿಡ್ತು, ಯಾರೂ ತಿಂದಿಲ್ಲ. ಮನೇಲಿದ್ದೀನಲ್ಲ, ಏನು ಮಾಡ್ತೀನಿ? ಮೂರೊತ್ತು ಮಾಡಿದ ತಪ್ಪು ನಾನೇ ಅಷ್ಟನ್ನು ತಿಂದು ಖಾಲಿ ಮಾಡಿಬಿಡ್ತೀನಿ.
ತಪ್ಪಿಗೆ.
ಬೇರೆ ಬಿಸಾಕೋದು ಅದು ಅಂತೂ ಮಾಡಲ್ಲ. ತಿಂದ್ಬಿಟ್ಟು ಅಷ್ಟನ್ನು ಇವತ್ತು ಮಧ್ಯಾಹ್ನ ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿ ಮಿಕ್ಕಿದ್ದ ಇಡ್ಲಿನ ರಾತ್ರಿಗೆ ಸಂಜೆ ಟೀ ಜೊತೆಗೆ ಒಗ್ಗರಣೆ ಹಾಕ್ಬಿಟ್ಟು ನಾನು, ನನ್ನ ಮಗ ಮತ್ತು ಅಜ್ಜಿ ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾರೆ. ನಾವಿಷ್ಟು ಜನ ಟೀ ಜೊತೆ ತಿಂದು ಖಾಲಿ ಮಾಡಿಬಿಡ್ತೀವಿ ಕಾಯಿ.
ಅಷ್ಟೊತ್ತಿಗೆ ನಮ್ಮ ಅಜ್ಜಪ್ಪ ಬಂದರು. ಅವ್ರಿಗೊಂದು ಸ್ವಲ್ಪ ಟೀ ಮಾಡಿಕೊಟ್ಟು ಇಬ್ಬರು ಚಕ್ಲಿ ಟೀನ ಕುಡ್ಕೊತ ತಿಂದು ಇವಾಗ ಕಟ್ಟಿಂಗ್ ಕ್ಲಾಸಿಗೆ ಹೋಗಬೇಕು. ಅಲ್ಲೇ ವೀಡಿಯೋ ಏನೂ ಮಾಡೋಕ್ಕೋಗಲ್ಲ, ಯಾಕಂದರೆ ಅವಳಿಗೆ ವೀಡಿಯೋ ಮಾಡೋದು ಅಂದರೆ ಇಷ್ಟ ಇಲ್ಲ. ನಾನು ಹೋಗ್ತೀನಲ್ಲ, ಅವಳ ಹುಡುಗಿ ನನ್ನ ತಂಗಿನೇ ಅವಳು, ಅವಳಿಗೆ ಅದೆಲ್ಲ ವೀಡಿಯೋ ಎಲ್ಲ ಮಾಡಬೇಡ ಅಕ್ಕ ಅಂತ ಹೇಳ್ತವಳೆ, ಅದಕ್ಕೆ ಮಾಡಲ್ಲ. ಸೊ ಅಲ್ಲಿಂದ ಬಂದು ನಾನು ಏನು ಕಲ್ತಿದ್ದೆ ಅಂತ ತೋರಿಸ್ತೀನಿ. ಅವಳು ನನಗಿಂತ ಮೊದಲೇ ಕಟಿಂಗ್ ಕ್ಲಾಸಿಗೆ ಹೋಗ್ತವಳೆ. ಖಾಲಿ ಸ್ಲಿಪ್ಪರ್ ಇಲ್ಲ, ಏನಿಲ್ಲ, ಸುಮ್ಮನೆ ಹಿಂಗೆ ರೋಡಲ್ಲಿ ಬಿಟ್ಬಿಟ್ರೆ ಹೋಗ್ಬಿಡೋದೆ. ಸೊ ಅವಳನ್ನ ಕರ್ಕೊಂಡು ಅದು ಹೋಗಿ ಅದು ಏನು ಕಲಿತು ಗುಡ್ಡೆ ಹಾಕ್ತೀನೋ ನನಗಂತೂ ಗೊತ್ತಿಲ್ಲ, ಬಟ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಗಿಸ್ಕೊಂಡು ಬಂದು ಮತ್ತೆ ಸಿಗ್ತೀನಿ. ಸೊ ಇವಾಗ ಬಂದುಬಿಟ್ಟು ಕಟಿಂಗ್ ಕ್ಲಾಸಿಗೆ ಮುಗಿಸ್ಕೊಂಡು ಬಂದೆ. ನಾಲ್ಕು ಗಂಟೆ ಆಗಿದೆ, ಇವಾಗ ನಾಲ್ಕೂವರೆ ಆಗಿದೆ. ಪಾಪುನು ಅಂಗನವಾಡಿಯಿಂದ ಸೀದಾ ಅಲ್ಲಿಗೆ ಬಂದಿದ್ದ. ಅವನನ್ನು ಕರ್ಕೊಂಡು ಬಂದು ಮನೆಗೆ ಬಂದು ಕಾಫಿ ಟೀ ಎಲ್ಲ ಮಾಡ್ಕೊಂಡು ಕುಡಿದು ಅವಳನ್ನು ಮಲಗಿಸಿ ಇವಾಗ ಪ್ಲೇನ್ ಬ್ಲೌಸ್ ತೊಗೊಂಡೋಗಿದ್ದೆ, ಅದನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಮೊದಲು ಹೊಲಿತಾ ಇದ್ದೆ, ಇಲ್ಲ ಅಂತ ಅಲ್ಲ, ಎಲ್ಲೋ ಒಂದು ಕಡೆ ತಪ್ಪು ಮಾಡ್ತಾಯಿದ್ದೆ, ಅದೇನು ಅಂತ ರಿಯಲೈಸ್ ಆಯಿತು ನನಗೆ. ಸೊ ಇವಾಗ ಅದನ್ನ ಸ್ಟಿಚ್ ಮಾಡಿಬಿಟ್ಟು ನೈಟು ಅಡುಗೆ ರೆಡಿ ಮಾಡಬೇಕು. ಸೊ ಎಷ್ಟಾಗುತ್ತೋ ಅಷ್ಟು ಸ್ಟಿಚ್ ಮಾಡಿದೆ ಮಾಡ್ತೀನಿ. ಮಾಡಿ ಮುಗಿಸ್ಬಿಟ್ಟು ನಾಳೆ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೇನ್ ಬ್ಲೌಸ್ ಇದೆ ಆ್ಯಕ್ಚುಲಿ. ನೆಕ್ಸ್ಟ್ ಡೇಯಿಂದ ನನ್ನ ಸ್ಯಾರೀಸ್ ಬ್ಲೌಸ್ನೇ ತೊಗೊಂಡೋಗಿ ನಾನು ಸ್ಟಿಚ್ನ ಮಾಡ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತು ಡೇ ಈ ರೀತಿ ನಾನು ಸ್ಪೆಂಡ್ ಮಾಡಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್.